ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಮ್ಮನದಿಂದ ಎಲ್ಲರೂ ದುಡಿದರೆ ಜಗವನೆ ಗೆಲ್ಲುವೆವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಬಡವ ಬಲ್ಲಿಗನೆಂಬ ಆ ಭೇದ ದೇವರಿಗಿಲ್ಲ. ಗಾಳಿ, ಬೆಳಕು, ನೀರು ನಮಗಾಗಿ ನೀಡಿಹನಲ್ಲ. ಆತನ ಮಕ್ಕಳು ತಾನೇ ಈ ಸೃಷ್ಟಿಯ ಜೀವಿಗಳೆಲ್ಲ. ಜೀವಿಗೆ ಐಸಿರಿ ಇಲ್ಲ, ಕಷ್ಟವೇ ನಮಗಿನ್ನಿಲ್ಲ. ಜಡತೆಯ ನೀಗೋಣ, ಏಳಿರಿ ದುಡಿಯೋಣ, ಎಲ್ಲರೂ ಶ್ರಮಿಸಿ ನಮ್ಮೀ ನೆಲವನ್ನು ಸ್ವರ್ಗವ ಮಾಡೋಣ. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಸತ್ಯ ಧರ್ಮಗಳೆರಡು ನಮ್ಮ ಬಾಳಿನ ಕಣ್ಣಾಗಿರಲಿ, ಶಾಂತಿಯ ಉಸಿರಾಗಿರಲಿ, ಸೇವೆಯ ಗುರಿಯಾಗಿರಲಿ. ಬದುಕಲಿ ಏನೇ ಬರಲಿ, ಒಗ್ಗಟ್ಟಲಿ ನಂಬಿಕೆ ಇರಲಿ. ಕನ್ನಡತನ ಬಿಡೆನೆಂಬ ಛಲವಿರಲಿ ಮನದಲ್ಲಿ, ಕನ್ನಡತನ ಬಿಡೆನೆಂಬ ಛಲವಿರಲಿ ಮನದಲ್ಲಿ. ಭೇದವ ಅಳಿಸೋಣ, ಸ್ನೇಹವ ಬೆಳೆಸೋಣ, ಭೇದವ ಅಳಿಸೋಣ, ಸ್ನೇಹವ ಬೆಳೆಸೋಣ. ಗುಡಿಸಲದಿಲ್ಲ ಗುಡಿಯೇ ಎಂದು ಭಾವಿಸಿ ಬಾಳೋಣ. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಮ್ಮನದಿಂದ ಎಲ್ಲರೂ ದುಡಿದರೆ ಜಗವನೆ ಗೆಲ್ಲುವೆವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು, ಒಂದೇ ದೈವವು, ಒಂದೇ ದೈವವು.